Hi friends, welcome to my channel. ಬನ್ನಿ, ಇವತ್ತು ಮನೇಲಿ ಸುಲಭವಾಗಿ ಸಾಂಬಾರು ಪುಡಿ ಯಾವ ರೀತಿ ಮಾಡೋದಂತಂದೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಸಲ ಈ ಸಾಂಬಾರು ಪುಡಿ ಮಾಡಿಕೊಂಡ್ರೆ ಒಂದು ವರ್ಷ ಇಟ್ಟರೂ ಕೆಡೋದಿಲ್ಲ. ಈ ಸಾಂಬಾರು ಪೌಡರನ್ನು ಯಾವುದೇ ವೆಜ್ ಸಾರು ಮಾಡಿದರೂ ತುಂಬಾ ರುಚಿಯಾಗುತ್ತೆ. ಈಗ ಆಲ್ರೆಡಿ ನಾನು ಈ ಸಾಂಬಾರು ಪೌಡರ್ ಮಾಡೋದಕ್ಕೆ ಎಲ್ಲ ಮಸಾಲೆ ಐಟಮ್ಸ್ನ ಎತ್ತಿಟ್ಕೊಂಡಿದ್ದೀನಿ. ಮೊದಲನೇದಾಗಿ ಒಂದು ಐವತ್ತು ಗ್ರಾಮ್ನಷ್ಟು ಚಕ್ರದ ಮೊಗ್ಗು, ಹಾಗೆಯೇ ಅದೇ ಅಳತೆಗೆ ಕಲ್ಲುವು, ಮರಾಠಿ ಮೊಗ್ಗು, ಮೆಂತೆಕಾಳು, ಗಸಗಸೆ, ಮೆಣಸು ಮತ್ತು ಮರಾಠಿ ಮೊಗ್ಗಲ್ಲೇ ಚಿಕ್ಕದು ಅರಿಶಿಣ, ಇವೆಲ್ಲವನ್ನು ಒಂದೇ ಅಳತೆಗೆ ತೊಗೊಂಡಿದ್ದೀನಿ. ನೂರೈವತ್ತು ಗ್ರಾಮ್ನಷ್ಟು ಜೀರಿಗೆ, ಒಂದು ಐವತ್ತು ಗ್ರಾಮ್ನಷ್ಟು ಮೆಣಸು, ಅದೇ ಅಳತೆಗೆ ಏಲಕ್ಕಿ, ಒಂದು ಐವತ್ತು ಗ್ರಾಮು ಲವಂಗ, ಹಾಗೆಯೇ ಒಂದು ನೂರೈವತ್ತು ಗ್ರಾಮ್ನಷ್ಟು ಚಕ್ಕೆನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ನೂರೈವತ್ತು ಗ್ರಾಮ್ನಷ್ಟು ತೊಗರಿಬೇಳೆ, ಅದೇ ಅಳತೆಗೆ ಅಕ್ಕಿ, ಹಾಗೆಯೇ ಕಡಲೆಬೇಳೆ, ಸಾಸಿವೆ ಇಷ್ಟನ್ನು ತೊಗೊಂಡಿದ್ದೀನಿ. ಈ ಮಸಾಲೆ ಪೌಡರ್ ಮಾಡೋದಕ್ಕೆ ನಮಗೆ ಮೇನಾಗಿ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಅಂತಂದರೆ ಧನಿಯಾ ಅಲ್ವಾ, ಅದನ್ನು ಒಂದು ಎರಡು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಮೂರು ಕಟ್ಟಾಗುವಷ್ಟು ಕರಿಬೇವು ತೊಗೊಂಡು ಒಂದು ಮೂರು ದಿನ ನೆರಳಲ್ಲೇ ಒಣಗಿಸ್ಬಿಟ್ಟು ತೊಗೊಂಡಿದ್ದೀನಿ ನೋಡಿ. ಈ ಸಾಂಬಾರು ಪೌಡರನ್ನು ಒಂದೊಂದು ಕಡೆನೇ ಒಂದೊಂದು ರೀತಿಯಾಗಿ ಮಾಡ್ತಾ ಇರ್ತಾರಲ್ವ, ಸೊ ಇವತ್ತು ನಾವು ಮಾಡೋ ರೀತಿಲಿ ಸಾಂಬಾರು ಪುಡಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಸಾಂಬಾರು ಪುಡಿ ಮಾಡಿಕೊಂಡ್ರೆ ವರ್ಷಗಟ್ಟಲೆ ಇಟ್ಟರೂ ಈ ಸಾಂಬಾರು ಪೌಡರ್ ಹಾಳಾಗಲ್ಲ, ಹಾಗೆಯೇ ರುಚಿ ಸಹ ಕಡಿಮೆ ಆಗಲ್ಲ. ಇವನ್ನ ನಾವೀಗ ಆದಷ್ಟು ಸಣ್ಣ ಉರಿಲಿ ನಿಧಾನಕ್ಕೆ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾವು ಹುರ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನಾವು ಈ ರೀತಿ ಮಸಾಲೆ ಪೌಡರ್ ಮಾಡಬೇಕಾದ್ರೆ ಹೈ ಫ್ಲೇಮಲ್ಲೆಲ್ಲ ಇಟ್ಟು ಹುರಿಯೋದು ಬೇಡ. ಆ ಥರ ಮಾಡಿದರೆ ಸಾಂಬಾರು ಪುಡಿ ಹಾಳಾಗ್ಬಿಡುತ್ತೆ. ಈ ಥರ ಹುರ್ಕೊಂಡು ಎಲ್ಲ ಮಸಾಲೆ ಪದಾರ್ಥಗಳನ್ನ ಒಂದೇ ಪಾತ್ರಲ್ಲೇ ಹಾಕ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ, ನಾನೆಲ್ಲನೂ ಒಂದೇದ್ರಲ್ಲೇ ಹಾಕ್ಕೊಂಡಿದ್ದೀನಿ ನೋಡಿ. ಕಲರು ಸಹ ಗೊತ್ತಾಗ್ತಾ ಇದೆ ಅಲ್ವಾ, ಸ್ವಲ್ಪ ಕೆಂಪು ಬಣ್ಣ ಬಂದಿದೆ. ಅಲ್ಲಿವರೆಗೂ ನಾವು ಇದನ್ನು ಹುರ್ಕೊಂಡ್ರೆ ಸಾಕಾಗುತ್ತೆ. ಈ ಸಾಂಬಾರು ಪುಡಿ ಮಾಡಬೇಕಾದ್ರೆ ನಮಗೆ ತುಂಬ ಟೈಮ್ ಹಿಡಿದ್ಬಿಡುತ್ತೆ. ಹಾಗೆಯೇ ಈ ಥರ ಸಾಂಬಾರು ಪುಡಿ ಮಾಡ್ಕೊಳ್ಳೋದ್ರಿಂದ ನಾವು ವರ್ಷಾನುಗಟ್ಟಲೆ ನಾವು ಇದನ್ನು ಬಳಕೆ ಮಾಡ್ಬೋದು. ಅಂಗಡಿಯಿಂದ ತೊಗೊಂಬಂದು ಮಾಡೋದಕ್ಕಿಂತ ಈ ರೀತಿ ನಾವು ಮನೆಯಲ್ಲೇ ಈಸಿಯಾಗಿ ಪ್ರಿಪೇರ್ ಮಾಡ್ಕೋಬೋದು. ಇದನ್ನು ನಾನು ಒಲೆಯಲ್ಲೇ ಮಾಡ್ತಾ ಇಲ್ಲ, ಸ್ಟೌವಲ್ಲೇ ಮಾಡ್ತಾ ಇದ್ದೀನಿ ನೋಡಿ. ಒಂದೊಂದೇ ಐಟಮ್ಸ್ನ ನಾವು ಈ ರೀತಿ ಹಾಕಿಬಿಟ್ಟು ಸಣ್ಣ ಉರಿಲಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾವು ಉರಿತಾ ಬರಬೇಕು.
ಧನಿಯಾ ಕಾಳು ಹಾಗೆಯೇ ಅರಿಶಿಣದ ಕೊಂಬು ಏನು ತೊಗೊಂಡಿದ್ನಲ್ವ, ಅದನ್ನು ಒಂದೆರಡು ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿಟ್ಕೊಂಡಿದ್ದೀನಿ. ಕರಿಬೇವನ್ನ ನಾವು ನೆರಳಲ್ಲೇ ಒಣಗಿಸ್ಬೇಕು, ಇಲ್ಲಾಂದರೆ ಕಲರ್ ಚೇಂಜ್ ಆಗಿಬಿಡುತ್ತೆ ಅದು.
ನಾನು ಮಸಾಲೆ ಐಟಮ್ಸ್ ಏನೇನು ತೋರಿಸಿದ್ನಲ್ವ ಅದನ್ನೆಲ್ಲವನ್ನು ಅಂದರೆ ಪ್ರತಿಯೊಂದನ್ನು ನಾವು ಈ ರೀತಿ ಫ್ರೈ ಮಾಡಬೇಕು. ಮತ್ತು ಕನ್ಫ್ಯೂಸ್ ಮಾಡಿಕೊಂಡು ಕೆಲವೊಂದನ್ನು ಫ್ರೈ ಮಾಡೋದು, ಕೆಲವೊಂದನ್ನು ಫ್ರೈ ಮಾಡದೆ ಇರೋ ಥರ ಹಾಕೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನೀವು ಮನೇಲಿ ಒಲೆಯಲ್ಲೂ ಸಹ ಇದನ್ನು ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪನೇ ಈ ರೀತಿ ಹಾಕಿಬಿಟ್ಟು ಒಂದೊಂದನ್ನೇ ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ತೆಗಿಬೇಕಾಗತ್ತೆ.
ಇದನ್ನು ಈ ರೀತಿ ಫ್ರೈ ಮಾಡ್ತಾ ಇರಬೇಕಾದ್ರೆ ಯಾವುದೇ ಕಾರಣಕ್ಕೂ ಅರ್ಧಂಬರ್ಧ ಫ್ರೈ ಮಾಡಿ ತೆಗಿಯೋದೆಲ್ಲ ಬೇಡ. ಅದನ್ನು ಸ್ವಲ್ಪ ಕಂಪ್ಲೀಟಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸಣ್ಣ ಉರಿಲಿ ನಾವು ಈ ರೀತಿ ಫ್ರೈ ಮಾಡ್ತಾ ಇರಬೇಕು. ಪ್ರತಿಯೊಂದು ಐಟಮ್ಸ್ನು ನಾವು ಈ ರೀತಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗಾದರೆ ಸಾಂಬಾರು ಪುಡಿ ಕೆಡೋದಿಲ್ಲ, ಹಾಗೆಯೇ ಇದ್ರ ಟೇಸ್ಟು ಸಹ ಅಷ್ಟೇ ಚೆನ್ನಾಗಿರುತ್ತೆ. ಕೆಲವರು ಹಾಗೆ ಹಾಕಿಸ್ಕೊ ಬರ್ತಾರಲ್ವ, ಈ ರೀತಿಯೂ ಒಂದು ಸಲ ಟ್ರೈ ಮಾಡಿ. ಇವನ್ನೆಲ್ಲ ಈ ರೀತಿ ಫ್ರೈ ಮಾಡಿಕೊಂಡು ಎಲ್ಲನೂ ಒಂದೇ ಬಾಣಲಿಗೆ ಹಾಕಿ ಒಂದೆರಡು ಗಂಟೆ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಅದನ್ನು ಇಮ್ಮಿಡಿಯೇಟ್ಲಿ ತಗೊಂಡೋಗಿ ಮಿಷಿನಲ್ಲಿ ಹಾಕಿಸ್ಕೊಂಬಂದರೆ ಪೌಡರು ಸಹ ಅಷ್ಟೇ ಸಣ್ಣದಾಗಿ ಸ್ಮೂತಾಗಿ ಬರುತ್ತೆ. ಹಾಗೆಯೇ ಸ್ವಲ್ಪ ಕರಿಬೇವು ಏನು ತೊಗೊಂಡಿದ್ದೀವಲ್ವ, ಈಗ ಆಲ್ರೆಡಿ ನಾವು ಅದನ್ನು ಸ್ವಲ್ಪ ಒಣಗಿಸ್ಕೊಂಡಿದ್ದೀವಿ ಅಂತಂದೇಳಿ ಹಾಗೆ ಹಾಕೋದೆಲ್ಲ ಏನು ಬೇಡ, ಅದನ್ನು ಸಹ ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ. ನೋಡಿ, ಒಂದೊಂದಾಗಿಯೇ ಈ ರೀತಿ ನಿಧಾನಕ್ಕೆ ಹುರ್ಕೋಬೇಕು ನಾವು. ಒಂದೊಂದು ಕಡೆನೇ ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾ ಇರ್ತಾರಲ್ವ, ಕೆಲವೊಬ್ಬರು ಇನ್ನೂ ಬೇರೆ ಥರದ ಐಟಮ್ಸ್ ಎಲ್ಲ ಹಾಕಿ ಮಾಡ್ತಾ ಇರ್ತಾರೆ. ಸೊ ನಾನು ನಮ್ಮ ಕಡೆ ಯಾವ ಥರ ಮಾಡ್ತಾರೋ ಅದೇ ರೀತಿಲೇ ನಾನು ಇವತ್ತು ಸಾಂಬಾರು ಪುಡಿನ ಮಾಡಿ ತೋರಿಸ್ತಾ ಇದ್ದೀನಿ. ಈ ಮಸಾಲೆ ಪುಡಿ ಮಾಡಿಸೋದಕ್ಕೆ ಮಸಾಲೆ ಐಟಮ್ಸ್ ಎಷ್ಟೆಷ್ಟು ಹಾಕಬೇಕು ಅನ್ನೋದೇನು ಗೊತ್ತಾಗಲಿಲ್ಲ ಅಂತಂದರೆ ನಿಮಗೆ ಅಂಗಡಿಯವ್ರನ್ನ ಕೇಳಿದರೆ ಅವರೇ ಹೇಳ್ತಾರೆ ಯಾವ್ದು ಎಷ್ಟು ಹಾಕಬೇಕು ಅಂತಂದೇಳಿ. ಇದನ್ನು ಮಿಷಿನ್ಗೆ ಹಾಕಿಸ್ಕೊಂಡು ಮನೆಗೆ ತೊಗೊಂಬಂದಮೇಲೆ ಇನ್ನೊಂದು ಫಾಲೋ ಮಾಡಬೇಕಾಗಿರೋದು ಏನು ಅಂತಂದರೆ, ಮಿಷಿನಿಂದ ಹಾಕ್ಸಿರ್ತೀವಲ್ವ, ಅದು ಸ್ವಲ್ಪ ಬಿಸಿ ಇರುತ್ತೆ, ಅದು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು ನಾವು. ಹಾಗೆಯೇ ಈ ಥರ ನಾವು ಮಿಷಿನಲ್ಲಿ ಹಾಕಿಸ್ಬೇಕಾದ್ರೆ ಅದು ಚೆನ್ನಾಗಿ ಮಿಕ್ಸ್ ಆಗಿರೋದಿಲ್ಲ. ಅದು ತಣ್ಣಗಾದ್ಮೇಲೆ ಒಂದು ಸೌಟಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆಯೇ ಜರಡಿ ಮಾಡಿಕೊಂಡು ಅದನ್ನು ಒಂದು ಬಾಕ್ಸಿಗೆ ಹಾಕಿ ಇಡಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ವ, ಎಲ್ಲನೂ ಒಂದೊಂದಾಗಿ ಈ ರೀತಿ ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ಒಂದು ಟಬ್ಬಲ್ಲಿ ಹಾಕ್ಕೊಂಡಿದ್ದೀನಿ. ಕೆಲವೊಬ್ಬರು ಇದಕ್ಕೇ ಸ್ವಲ್ಪ ಒಣಮೆಣಸಿನ್ಕಾಯಿ ಸಹ ಹಾಕ್ಬಿಟ್ಟು ಮಾಡಿಸ್ತಾರೆ, ಬಟ್ ನಾವು ಈ ರೀತಿ ಮಾಡೋದಿಲ್ಲ. ಖಾರದ ಪುಡಿ ಏನಿರುತ್ತಲ್ವ ಅದನ್ನು ಸಪ್ರೇಟಾಗಿ ಮಾಡಿಸಿಟ್ಕೋತೀವಿ, ಸಾಂಬಾರು ಪುಡಿನೂ ಹಾಗೆಯೇ ಸಪ್ರೇಟಾಗಿ ಮಾಡಿಟ್ಕೋತೀವಿ. ಈ ಪೌಡರ್ನ ನಾವು ಯಾವುದೇ ವೆಜ್ ಸಾಂಬಾರು ಅಂದರೆ ಬದನೆಕಾಯಿ ಸಾಂಬಾರು ಆಗಿರ್ಬೋದು, ಮೊಳಕೆ ಕಾಳು ಸಾಂಬಾರು ಆಗಿರ್ಬೋದು, ಇನ್ನೊಂದು ಥರದ್ದು ಬೇರೆ ಯಾವುದೇ ತರಕಾರಿ ಸಾಂಬಾರುಗಳಿಗೆ ಹಾಕಿ ಮಾಡಿದರೆ ತುಂಬಾ ರುಚಿಯಾಗುತ್ತೆ. ಮಸಾಲೆಗಳನ್ನೆಲ್ಲ ನಾವು ಈ ರೀತಿ ನಿಧಾನಕ್ಕೆ ಫ್ರೈ ಮಾಡಿಕೊಂಡು ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡಿರ್ತೀವಲ್ವ, ಸಾಂಬಾರು ಪುಡಿ ಮಿಷಿನ್ಗೆ ಹಾಕಿಸ್ಕೊಂಬಂದಮೇಲೆ ಅದ್ರ ಫ್ಲೇವರ್ ಇರುತ್ತಲ್ವ, ತುಂಬಾ ಚೆನ್ನಾಗಿರುತ್ತೆ. ಅಂಗಡೀಲಿ ತೊಗೊಂಬಂದು ಸಾಂಬಾರುಗಳನ್ನ ಮಾಡ್ಕೊಳ್ಳೋದಕ್ಕಿಂತ ನಾವು ಈ ರೀತಿ ಸಾಂಬಾರು ಪೌಡರನ್ನು ಮನೇಲೇ ರೆಡಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಮಗೆ ಈ ರೀತಿ ಫ್ರೈ ಮಾಡೋಕ್ಕಾಗಲಿಲ್ಲ ಅಂತಂದ್ರೆ ಮನೇಲಿ ಅಮ್ಮ ಅವರು ಇರ್ತಾರಲ್ವ, ಅವ್ರಿಗೆ ಹೇಳಿದ್ರು ಸಮೇತ ಈ ರೀತಿ ಎಲ್ಲ ನಿಧಾನಕ್ಕೆ ಫ್ರೈ ಮಾಡಿಕೊಡ್ತಾರೆ ಅವರು. ಸೊ ನೋಡ್ತಿದ್ದೀರಲ್ವ, ಈ ರೀತಿ ಎಲ್ಲನೂ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಎರಡು ಗಂಟೆ ನಾನು ಒಣಗಿಸ್ಬಿಟ್ಟು ಇದನ್ನು ಮಿಷಿನ್ಗೆ ಹಾಕ್ಸ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಫೈನಲಾಗಿ ಮಿಷಿನ್ಗೆ ಹಾಕ್ಸಿದ ಮೇಲೆ ಸಾಂಬಾರು ಪುಡಿ ಈ ರೀತಿ ರೆಡಿಯಾಗಿದೆ. ಸೊ ನೋಡಿದ್ರಲ್ವ, ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.